ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟಾ. ಮಾರನೇ ದಿನ ಎಂದಿನಂತೆ ಅಶ್ವಿನಿಗೆ ಬೇಗ ಎಚ್ಚರಿಕೆಯಾಗುತ್ತದೆ. ತನ್ನ ಪಕ್ಕ ಮಲಗಿದ ತನ್ನ ಗಂಡನನ್ನು ನೋಡುತ್ತಾ, ಅದೆಷ್ಟು ಮುದ್ದಾಗಿದ್ದೀರಾ ನೀವು ಎಂದು ಅವನ ಕೂದಲಿನಲ್ಲಿ ಬೆರಳಾಡಿ ಹಣೆಯ ಮೇಲೆ ಮುತ್ತಿಟ್ಟು ಫ್ರೆಶ್ ಆಗಲು ಹೋಗುತ್ತಾಳೆ. ಅಶ್ವಿನಿ ಸ್ನಾನ ಮುಗಿಸಿ ಕನ್ನಡಿ ಮುಂದೆ ನಿಂತು ತನ್ನ ಕೂದಲನ್ನು ಒರೆಸಿಕೊಳ್ಳುತ್ತಿದ್ದಳು. ಆಗ ತಾನೇ ಎದ್ದ ವರುಣ್ ಅವಳು ಉಟ್ಟ ತಿಳಿ ಹಳದಿ ಬಣ್ಣದ ಸೀರೆಯಲ್ಲಿ ಆಗ ತಾನೇ ಅರಳಿರುವ ಪುಷ್ಪದ ಹಾಗೆ ಕಾಣುತ್ತಿದ್ದಳು ಅವನ ಕಣ್ಣಿಗೆ. ವರುಣ್ ಹಿಂದಿನಿಂದ ಬಂದು ಅವಳನ್ನು ಅಪ್ಪಿಕೊಂಡು ಅವಳ ಕೊರಳಲ್ಲಿ ಮುಖ ಹುದುಗಿಸಿ, ಹೀಗೆಲ್ಲ ಮುದ್ದಾಗಿ ರೆಡಿಯಾಗಿ ನನ್ನ ಮುಂದೆ ಬರಬೇಡಿ, ಆಮೇಲೆ ನಿಮಗೆ ತೊಂದರೆ ಎಂದರೆ ಅವನ ಈ ನಡೆಯಿಂದ ಅವಳ ಕೈಯಲ್ಲಿದ್ದ ಟವಲ್ ಯಾವಾಗಲೂ ಕೆಳಗೆ ಬಿದ್ದಿದ್ದರೆ ಅವನ ಸ್ಪರ್ಶಕ್ಕೆ ಪುಳಕಿತಳಾಗಿ ಕಣ್ಮುಚ್ಚಿ ನಿಂತಿದ್ದಳು ಅಶ್ವಿನಿ. ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು ಜೇನಿನಲ್ಲಿ ಅತ್ತಿ ತೆಗೆದ ದನಿಯಲ್ಲಿ ಅನಿ ಎಂದು ಕರೆದಾಗ ಅವಳು ಕಣ್ಣೆತ್ತಿ ಅವನನ್ನು ನೋಡುತ್ತಾಳೆ. ಅವನ ಕಣ್ಣಲ್ಲಿದ್ದ ಪ್ರೀತಿಗೆ, ಅವನ ಸ್ಪರ್ಶಕ್ಕೆ ನಿಧಾನವಾಗಿ ಸೋಲುತ್ತಿದ್ದ ಹುಡುಗಿಗೆ ಮೈಯೆಲ್ಲ ರೋಮಾಂಚನ. ವರುಣ್ ಅವಳ ಹಣೆ ತಣ್ಣೆಯ ಮುತ್ತಿಟ್ಟು ಅವಳನ್ನು ತದೇಕ ಚಿತ್ತದಿಂದ ನೋಡಿದವನ ಕಣ್ಣು ಅದುರುತ್ತಿದ್ದ ತುಟಿಯ ಮೇಲೆ ಇತ್ತು. ಅವನ ಕಣ್ಣು ತನ್ನ ತುಟಿಯ ಮೇಲಿದ್ದದ್ದನ್ನು ನೋಡಿ ಅವಳು ನಾಚಿಕೆ ತುಂಬಿದ ದನಿಯಲ್ಲಿ ವರುಣ್ ಎಂದು ಹೇಳುವಷ್ಟರಲ್ಲಿ ಅವನು ಅವಳ ತುಟಿಯನ್ನು ವಶಪಡಿಸಿಕೊಂಡಾಗಿತ್ತು. ಅವನ ಈ ನಡೆಗೆ ಆಶ್ಚರ್ಯವಾದರೂ ಆಟೋಮೆಟಿಕ್ಕಾಗಿ ಅವಳ ಕೈ ಅವನ ಕೂದಲನ್ನು ಮುಷ್ಟಿ ಮಾಡಿದರೆ ಅವಳ ಸೊಂಟ ಬಳಸಿದವು ಅವನ ಕೈಗಳು. ಅವನಿಗೆ ತೃಪ್ತಿಯಾಗುವಷ್ಟು ಅವಳ ತುಟಿಗೆ ಮುತ್ತಿಟ್ಟವನು ಇನ್ನೇನು ಮುಂದುವರಿಸುವಷ್ಟರಲ್ಲಿ ಅಮ್ಮ ಎಂದು ರಿದಾನ್ ಅವರ ರೂಮಿಗೆ ಬರುತ್ತಾನೆ. ಅವನ ಬಂದಿದ್ದನ್ನು ನೋಡಿ ವರುಣ್ನನ್ನು ದೂಡಿ ಅಲ್ಲಿಂದ ಕೆಳಗೆ ಓಡಿ ಬಂದವಳ ಹೃದಯದ ಬಡಿತ ಬೇರೆಯವರಿಗೆ ಕೇಳುವಷ್ಟು ಜೋರಾಗಿದ್ದರೆ ಅವಳ ಮುಖ ನಾಚಿಕೆಯಲ್ಲಿ ಕೆಂಪು ಕೆಂಪಾಗಿತ್ತು. ಅವಳು ಅಷ್ಟು ಜೋರಾಗಿ ಓಡಿ ಬಂದದ್ದು ನೋಡಿ ಶೋಭಾರವರು, ಏನಾಯಿತು ಅಶ್ವಿನಿ, ಯಾಕಷ್ಟು ಜೋರಾಗಿ ಓಡಿ ಬಂದೆ ಎಂದು ಕೇಳಿದಾಗ ಅಶ್ವಿನಿಗೆ ಏನು ಹೇಳಬೇಕೆಂದು ಗೊತ್ತಾಗದೆ, ಏನಿಲ್ಲ ಅಜ್ಜಿ ಅದು ಎಂದು ಹೇಳುತ್ತಿದ್ದವಳ ಮುಖ ಇನ್ನೂ ಕೆಂಪಗೆ ಹೊಳೆಯುತ್ತಿದ್ದದ್ದನ್ನು ನೋಡಿ ಅವರು ಸಹ ಅವಳಿಗೆ ಮುಜುಗರ ಮಾಡದೆ, ಹೋಗಲಿ ಬಿಡು, ಇವತ್ತು ನೀನೇ ಅಡುಗೆ ಮಾಡಬೇಕು, ನಿನಗೆ ಅಡುಗೆ ಮಾಡೋಕ್ಕೆ ಕಷ್ಟ ಆದರೆ ಒಂದು ಸಿಹಿ ಮಾಡಿಬಿಡು ಎಂದಾಗ ಅಶ್ವಿನಿ, ಪರವಾಗಿಲ್ಲ ಅಜ್ಜಿ, ನಾನೇ ಅಡುಗೆ ಮಾಡ್ತೀನಿ ಎನ್ನುತ್ತಿದ್ದಾಗ ಅಲ್ಲಿಗೆ ಬಂದ ಸರಸ್ವತಿ, ಹಾಗಿದ್ದರೆ ಮೊದಲು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ವರುಣ್ ರೆಡಿಯಾಗಿದ್ದಾನಾ ಅಂತ ನೋಡಿ ಬಾರಮ್ಮ ಎಂದಾಗ ಅಶ್ವಿನಿ ವರುಣ್ ಆಗಲೇ ಮುತ್ತಿಟ್ಟದ್ದು ನೆನಪಾಗಿ ಭಯದಿಂದ ಅತ್ತೆ ನಾನಾ ಎಂದು ರಾಗ ಎಳೆದು, ರೆಡಿ ಆದ ಮೇಲೆ ಅವರೇ ಬರುತ್ತಾರೆ ಬಿಡಿ, ನಾನಂತೂ ಅವರನ್ನು ಕರೆಯುವುದಿಲ್ಲ ಎಂದು ನಾಚಿಕೆ ತುಂಬಿದ ದನಿಯಲ್ಲಿ ಹೇಳಿದಾಗ ಸರಸ್ವತಿಯವರು ಆಶ್ಚರ್ಯದಿಂದ, ಅವನು ನಿನ್ನ ಗಂಡ ಅಶ್ವಿನಿ, ಅವನನ್ನು ಕರೆಯುವುದಕ್ಕೆ ಹೋಗಲ್ಲ ಅಂದರೆ ಏನರ್ಥ ಎಂದು ಅವಳ ಮೇಲೆ ರೇಗಿದಾಗ ಅಶ್ವಿನಿ ಶೋಭಾರವರ ಕಡೆ ತಿರುಗಿ ಪ್ಲೀಸ್ ಅಜ್ಜಿ ಹೆಲ್ಪ್ ಮಾಡಿ ಅನ್ನೋ ಥರ ಮುಖ ಮಾಡಿದಾಗ ಅವಳು ಚಿಕ್ಕ ಮಕ್ಕಳ ಥರ ಮಾಡಿದ್ದು ನೋಡಿ ನಕ್ಕು ತಮ್ಮ ಸೊಸೆಗೆ, ರಿದಾನ್ ಹೋಗಿದ್ದಾನೆ, ಕರೆದುಕೊಂಡು ಬರುತ್ತಾನೆ ಮಗನನ್ನು, ಅವಳಿಗೆ ಅಡುಗೆ ಮಾಡೋಕೆ ಸ್ವಲ್ಪ ಸಹಾಯ ಮಾಡು ಎಂದು ಅಲ್ಲಿಂದ ಹೋಗುತ್ತಾರೆ. ವರುಣ್ ರಿದಾನ್ನ ಎತ್ತಿಕೊಂಡು ಅವನ ಕೆನ್ನೆಗೆ ಮುತ್ತಿಟ್ಟು, thank you ಮಗನೇ, ನೀನು ಕರೆಕ್ಟ್ ಟೈಮಿಗೆ ಬಂದೆ, ಇಲ್ಲ ಅಂದಿದ್ದರೆ ಯಪ್ಪ, ಆದರೂ ಈಗ ಹೇಗಪ್ಪ ಅವರಿಗೆ ಮುಖ ತೋರಿಸೋದು, ಅವರು ಏನಾದರೂ ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡರೆ ಆಗ ಏನಪ್ಪ ಮಾಡೋದು ಎಂದು ಟೆನ್ಷನ್ ಮಾಡಿಕೊಂಡು ಯೋಚಿಸುವಾಗ ರಿದಾನ್, ಅಪ್ಪ ಬೇಗ ರೆಡಿಯಾಗು, ಜಿಜ್ಜಿ ಹತ್ತಿರ ಹೋಗಿ ಬರಬೇಕಂತೆ, ನೋಡು ನಾನು ಎಷ್ಟು ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ, ನೀನೇ ಇನ್ನೂ ಸ್ನಾನ ಸಹ ಮಾಡಿಲ್ಲ, ಶೇಮ್ ಶೇಮ್ ಅಪ್ಪ ಎಂದು ಮುದ್ದಾಗಿ ತನ್ನ ಬಾಲಭಾಷೆಯಲ್ಲಿ ಹೇಳಿದಾಗ ವರುಣ್, ಎಲ್ಲ ನಿಮ್ಮ ಅಮ್ಮನದೇ ತಪ್ಪು ಚಿಂಟು ಎಂದು ಹೇಳಿ ಹೇಗೋ ದೇವಸ್ಥಾನಕ್ಕೆ ಹೋಗಿ ಬರುವಷ್ಟರಲ್ಲಿ ಅವರ ಹತ್ತಿರ ಸಾರಿ ಕೇಳಿಬಿಡುತ್ತೀನಿ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸ್ನಾನ ಮಾಡಲು ಬಾತ್ರೂಮಿಗೆ ಹೋಗುತ್ತಾನೆ. ಅಶ್ವಿನಿ ಮನಸ್ಸಿನಲ್ಲಿ thank you ಅಜ್ಜಿ ಎಂದು ಅವಳ ಅತ್ತೆಯ ಜೊತೆ ಮಾತನಾಡುತ್ತಾ ಮನೆಯವರ ಬಗ್ಗೆ ತಿಳಿಯುತ್ತಾ ಅಡುಗೆ ಮುಗಿಸುವಷ್ಟರಲ್ಲಿ ಮನೆಯ ನಡುಮನೆಗೆ ಎಲ್ಲರೂ ಬಂದಿರುತ್ತಾರೆ. ವರುಣ್ ಫ್ರೆಶ್ ಆಗಿ ಬಂದು ರಿದಾನನ್ನು ಕರೆದುಕೊಂಡು ಕೆಳಗಡೆ ಬಂದು ಸುತ್ತಲೂ ನೋಡುತ್ತಾ ಬರುತ್ತಿದ್ದಾಗ ಅವನನ್ನು ನೋಡಿ ರೋಹನ್ ವರುಣ್ಗೆ ಕಿಚಾಯಿಸುವ ಹಾಗೆ, ನೀನು ಹುಡುಕ್ತಿರುವವರು ಇಲ್ಲಿಲ್ಲ ಕಣೋ, ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಎಂದಾಗ ವರುಣ್ ಕೂದಲಿನಲ್ಲಿ ಬೆರಳಾಡಿಸುತ್ತಾ, ನಾನು ಯಾರನ್ನು ಹುಡುಕ್ತಿರ್ಲಿಲ್ಲ ಅಣ್ಣ ಎಂದಾಗ ರೋಹನ್, ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತಿದೆ, ಎಂದು ಅವನನ್ನು ರೇಗಿಸುತ್ತಾನೆ. ಅವರಿಬ್ಬರ ಕಣ್ಣಲ್ಲಿ ಕಾಣುತ್ತಿದ್ದ ಆ ಪ್ರೀತಿ, ಅವಳಿದ್ದ ನಾಚಿಕೆ ನೋಡಿ ನಿಧಿಗೆ ಮೈಯೆಲ್ಲ ಉರಿಯುತ್ತಿತ್ತು. ಅವಳು ಮನಸ್ಸಿನಲ್ಲೇ, ನಾನು ಅಷ್ಟೆಲ್ಲ ಹೇಳಿದ್ದು ಕೇಳಿನೂ ಅವರ ಮಧ್ಯೆ ರಾತ್ರಿ ಎಲ್ಲ ನಡೆದು ಹೋಯ್ತಾ, ಅಥವಾ ಮನೆಯವರಿಗೆ ಗೊತ್ತಾದರೆ ತೊಂದರೆ ಅಂತ ನಾಟಕ ಏನಾದರೂ ಆಡ್ತಿದ್ದಾರಾ ಎಂದು ಅವರನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅವಳ ಕಣ್ಣಲ್ಲಿದ್ದ ಹೊಳಪು, ಇವನು ಕದ್ದು ಮುಚ್ಚಿ ಅವಳನ್ನೇ ನೋಡುತ್ತಿದ್ದನ್ನು ನೋಡಿದವಳ ಸಿಟ್ಟು ತಾರಕಕ್ಕೆ ಏರಿತು. ಆದರೂ ಅವಳ ಕೈಯಲ್ಲಿ ಏನು ಮಾಡಲು ಸಾಧ್ಯವಿಲ್ಲ ಎನ್ನುವುದು ಅವಳಿಗೆ ತಿಳಿಯುವ ಸಮಯ ತುಂಬ ದೂರವೇನಿರಲಿಲ್ಲ. ಸರಸ್ವತಿಯವರು ಅಶ್ವಿನಿ ಮತ್ತು ವರುಣ್ಗೆ ಬೇಗ ದೇವಸ್ಥಾನಕ್ಕೆ ಹೋಗಿಬನ್ನಿ, ಇಲ್ಲಾಂದರೆ ತಿಂಡಿ ಮಾಡೋದು ಲೇಟಾಗುತ್ತೆ ಎಂದಾಗ ಅವರಿಬ್ಬರು ಅವರ ಮಾತಿಗೆ ಒಪ್ಪಿ ಅಲ್ಲಿಂದ ಹೊರಟಾಗ ಅವರ ಜೊತೆ ರಿದಾನ್ ಹೊರಟಿದ್ದ ನೋಡಿ ರಿದಾನ್ಗೆ ಅವರಿಬ್ಬರೇ ಹೋಗಿ ಬರಲಿ, ನೀನು ಹೋಗಬೇಡ ಎಂದಾಗ ರಿದಾನ್ ಮುಖ ಇಳಿದು ಹೋಗಿದ್ದನ್ನು ನೋಡಿ ವರುಣ್ ಮಾತನಾಡುವಷ್ಟರಲ್ಲಿ ಅಶ್ವಿನಿ, ಅತ್ತೆ ಅವನನ್ನು ಕರೆದುಕೊಂಡು ಹೋಗಿ ಬರ್ತೇವೆ, ನನಗೆ ಅವನು ನನ್ನ ಜೊತೆ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಪ್ಲೀಸ್ ಎಂದು ಕಣ್ಣು ಸಣ್ಣ ಮಾಡಿ ಕೇಳಿದಾಗ ವಿನಾಯಕ್, ಕರೆದುಕೊಂಡು ಹೋಗಲಿ ಬಿಡು, ರಿದಾನ್ಗೆ ರಾತ್ರಿ ಮಲಗೋದು ಲೇಟ್ ಮಾಡ್ತಾನೆ ಅಂತ ಶೋಭನೆ ನೀನು ಬೇಗ ಮಲಗಿ ಬೇಗ ಎದ್ದರೆ ಅಪ್ಪ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಹೇಳಿದ್ದಕ್ಕೆ ಅವನು ಸಹ ಬೇಗ ಮಲಗಿ ಬೇಗ ಎದ್ದಿದ್ದಾನೆ, ಸುಮ್ಮನೆ ಅವನಿಗೆ ಯಾಕೆ ಬೇಜಾರು ಮಾಡೋದು ಎಂದಾಗ ಸರಸ್ವತಿಯವರು ತನ್ನ ಮಾವನ ಮಾತಿಗೆ ಎದುರಾಡದೆ ಸರಿ ಎಂದು ಒಪ್ಪುತ್ತಾರೆ. ತನ್ನ ಹೆಂಡತಿ ಮತ್ತು ಮಗನನ್ನು ಕರೆದುಕೊಂಡು ಬುಲೆಟ್ನಲ್ಲಿ ದೇವಸ್ಥಾನಕ್ಕೆ ಹೊರಡುತ್ತಾನೆ ವರುಣ್. ರಿದಾನ್ ತನ್ನ ಅಪ್ಪನ ಮುಂದೆ ಕುಳಿತರೆ ಅವನ ಭುಜದ ಮೇಲೆ ಕೈಯಿಟ್ಟು ಕುಳಿತಿರುತ್ತಾಳೆ ಅಶ್ವಿನಿ. ಊರಲ್ಲಿ ಅವರ ಜೋಡಿಯನ್ನು ನೋಡಿದವರು ಯಾರಿಗಾದರೂ ಮೇಡ್ ಫಾರ್ ಈಚ್ ಅದರ್ ಅನ್ನುವಂತೆ ಇತ್ತು ಅವರಿಬ್ಬರ ಜೋಡಿ. ವರುಣ್, ಅಶ್ವಿನಿ ಮತ್ತು ರಿದಾನ್ ದೇವಸ್ಥಾನ ತಲುಪಿ ಅಲ್ಲಿ ಪೂಜೆ ಮುಗಿಸಿ ಅವನೇ ಅವಳ ಹಣೆಗೆ ಕುಂಕುಮ ಹಚ್ಚಿ ತಲೆಗೆ ಹೂವನ್ನು ಮುಡಿಸುತ್ತಾನೆ. ಅವನು ಕುಂಕುಮ ಹಚ್ಚಿದಾಗ ಅವಳ ಮುಖದಲ್ಲಿ ಮುಗುಳ್ನಗೆ ಮೂಡುತ್ತದೆ. ಅಶ್ವಿನಿ ಸಹ ವರುಣ್ಗೆ ಕುಂಕುಮ ಹಚ್ಚಿದಾಗ ರಿದಾನ್, ಅಮ್ಮ ನನಗೆ ಹಚ್ಚು ಎಂದಾಗ, ಹಾಂ ಪಾಪು, ನಿನ್ನನ್ನು ಹೇಗೆ ಮರೀಲಿ ನಾನು ಎಂದು ಅವನ ಹಣೆಗೂ ಕುಂಕುಮ ಹಚ್ಚುತ್ತಾಳೆ. ಪೂಜೆ ಮುಗಿಸಿ ಮೆಟ್ಟಿಲನ್ನು ಇಳಿಯುತ್ತಿದ್ದಾಗ ಅಲ್ಲಿದ್ದ ಕೆಲವು ಹೆಂಗಸರು ಅವರ ಬಳಿ ಬಂದು, ನಿಮ್ಮ ಜೋಡಿ ಬೋ ಪಸಂದಾಗಿದೆ ವರುಣಪ್ಪ ಎಂದು. ಹೇ ಹುಡುಗಿ, ಮಗಿಗಿಂತ ನಿನಗೆ ಓದೋದೇ ಹೆಚ್ಚಾಯ್ತಾ? ನಮ್ಮ ವರುಣಪ್ಪ ಆಗಿದ್ದಕ್ಕೆ ನಿನಗೆ ಓದೋಕೆ ಕಳಿಸಿ ಮಗಿ ನೋಡಿಕೊಂಡೈತೆ. ಅವರ ಮನೆಯವರು ಒಳ್ಳೆಯವರು ಆಗಿದ್ದಕ್ಕೆ ಸುಮ್ಮನಾಗಿದ್ದಾರೆ. ಅದೇ ನನ್ನ ಸೊಸೆ ಏನಾದರೂ ಹೀಗೆ ಮಾಡಿದರೆ ಅವಳನ್ನು ಮನೆಯಿಂದ ಓಡಿಸಿ ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡಿಸ್ತಿದ್ದೆ. ಪುಣ್ಯ ಮಾಡಿಯ ನೀನು ಅಂತ ಒಳ್ಳೆ ಮನೆಗೆ ಸೊಸೆಯಾಗಿ ಸಿಕ್ಕಿದೆ ನಿನಗೆ. ಇನ್ನು ಮುಂದೆ ಆದರೂ ಆ ಮಗಿಗೆ ಒಳ್ಳೆ ತಾಯಾಗು ಎಂದು ಬೈದಾಗ ಅಶ್ವಿನಿಗೆ ಮೊದಮೊದಲು ಏನೂ ಅರ್ಥ ಆಗದೆ ಹೋದರೂ ನಂತರ ಇವರು ಊರಲ್ಲಿ ಮನೆ ಮರ್ಯಾದೆ ಕಾಪಾಡಿಕೊಳ್ಳೋದಕ್ಕೆ ಬೇರೆ ಏನೋ ಹೇಳಿದ್ದಾರೆ ಎಂದೆನಿಸಿ ಅವರಿಗೆ, ಸರಿಯಮ್ಮ, ಇನ್ನು ಮುಂದೆ ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ತೇನೆ ಎಂದು ನಗುತ್ತಾ ಹೇಳಿದವಳನ್ನು ನೋಡಿ ಅವರಿಗೆ ಏನನ್ನಿಸಿತೋ ಏನೋ, ಅವರೇ ಮೂವರ ದೃಷ್ಟಿ ತೆಗೆದು, ಮನೆಗೆ ಹೋದ್ಮೇಲೆ ಇನ್ನೊಂದು ಸಲ ದೃಷ್ಟಿ ತೆಗೆಸ್ಕೋ ತಾಯಿ, ಒಳ್ಳೆ ದೇವತೆ ಥರ ಇದ್ದೀಯಾ ಎಂದಾಗ ಅವಳು ಹ್ಞೂ ಎನ್ನುವ ಹಾಗೆ ಕತ್ತನ್ನು ಉದ್ದುದ್ದ ಅಲ್ಲಾಡಿಸುತ್ತಾಳೆ. ವರುಣ್ ಅವರೆಲ್ಲ ಅಲ್ಲಿಂದ ಹೋದ ಮೇಲೆ, ಸಾರಿ ರೀ, ನನ್ನಿಂದ ನೀವು ಬೈಸ್ಕೊಂಡ್ರಿ, ಅದು ಅವರಿಗೆ ನಾವು ಎಂದು ಹೇಳುತ್ತಿದ್ದಾಗ ಅವನ ಬಾಯಿಗೆ ಕೈಯಿಟ್ಟು, ಶು, ಆ ವಿಷಯವನ್ನು ಮನೆಯಲ್ಲಿ ಮಾತನಾಡೋಣ, ಇಲ್ಲಿ ಬೇಡ, ಇಲ್ಲಿ ಎಲ್ಲರಿಗೂ ಕಿವಿ ಇದೆ ಗೊತ್ತಾಯ್ತಾ ಎಂದಾಗ ಅವನು ಏನು ಹೇಳದೆ ಇದ್ದದ್ದು ನೋಡಿ ತನ್ನ ಕೈ ಅವನ ಬಾಯಿಗೆ ಕೈ ಅಡ್ಡ ಹಿಡಿದದ್ದು ತಿಳಿದು ತಕ್ಷಣ ಅವನ ಕೈ ತೆಗೆದು ನಾಚಿಕೆಯಲ್ಲಿ ತನ್ನ ಕತ್ತನ್ನು ಕೆಳಗೆ ಹಾಕಿ, ಸಾರಿ ಅದು ಅದು ಎಂದು ಹೇಳುತ್ತಿದ್ದಾಗ ಅವನೇ ಅವಳ ನಾಚಿಕೆ ನೋಡಿ ಹೋಗಲಿ ಬಿಡಿ ಎಂದು ಅಲ್ಲಿಂದ ಹೊರಟು ತಮ್ಮ ಮನೆಗೆ ಹಿಂದಿರುಗುತ್ತಾರೆ.